Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ತಿಳ್ಕೊತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಅಂತೂ ಗೃಹಲಕ್ಷ್ಮಿ ಯೋಜನೆಯ ಹಣ ಜಮಾ ಆಗ್ತಾ ಇದೆ. ಸೊ ಎಲ್ರಿಗೂ ಕೂಡ ಒಂದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಅದ್ರ ಜೊತೆಗೆ ಯಾರೆಲ್ಲ ಗೃಹಲಕ್ಷ್ಮಿ ಯೋಜನೆಯ ಹಣ ಬಂದಿಲ್ಲ ಬಂದಿಲ್ಲ ಅಂತ ಮೆಸೇಜನ್ನು ಮಾಡ್ತಾ ಇದ್ರಿ, ಸೊ ಅಂಥವ್ರಿಗೆ ವಿತ್ ಪ್ರೂಫ್ ಅಂತ ಅಂದರೆ ನನಗೇನೆ ನಿನ್ನೆ ನೈಟ್ ಜಮಾ ಆಗಿರುವಂತಹ ಹಣ ಏನಿದೆ, ಸೊ ಅದರ ಮೆಸೇಜನ್ನು ಕೂಡ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ವಿತ್ ಪ್ರೂಫ್ ಕೂಡ ಹಾಕಿದ್ದೀನಿ. ಇವಾಗ ಆಗಲೇ ನೀವೇ ತಮ್ನೈಲಲ್ಲಿ ಕೂಡ ನೋಡಿರ್ತೀರಾ. ಇದ್ರ ಬಗ್ಗೆ ಇನ್ನೂ ಕಂಪ್ಲೀಟ್ ಆದಂತಹ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಜೊತೆಗೆ ಈ ಮಾಹಿತಿಯನ್ನು ಎಲ್ರಿಗೂ ಕೂಡ ಶೇರ್ ಮಾಡಿ. ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವೇನಾದರೂ ಹೊಸದಾಗಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಸೊ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಪಕ್ಕದಲ್ಲಿ ಕಾಣ್ತಿರುವಂಥ ಒಂದು ಬೆಲ್ಲೈಕನ್ನ ಕ್ಲಿಕ್ ಮಾಡಿ. Then all ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ್ರೆ ನಾನು ಹಾಕೋ ಪ್ರತಿಯೊಂದು ಹೊಸ ವಿಡಿಯೋದು ನೋಟಿಫಿಕೇಷನ್ ಎಲ್ರಿಗಿಂತ ಮೊದಲು ನಿಮಗೆ ರೀಚ್ ಆಗುತ್ತೆ. ಸೊ ಎಲ್ರಿಗಿಂತ ಮೊದಲು ವಿಡಿಯೋನ ನೀವೇ ನೋಡ್ಬೋದು. ಒಂದು ವೇಳೆ ಫೇಸ್ಬುಕ್ ಪೇಜಲ್ಲಿ ಏನಾದರೂ ವಿಸಿಟ್ ಮಾಡ್ತಿದ್ರೆ ಸೊ ಅಲ್ಲೂ ಕೂಡ ಫಾಲೋ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಸಪೋರ್ಟ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಎಸ್ ಫ್ರೆಂಡ್ಸ್, ನೀವು ಯಾರೆಲ್ಲ ಫಾಲೋ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮ ಚಾನಲನ್ನು ಸಪೋರ್ಟ್ ಮಾಡ್ತಿದ್ರೆ ಎಲ್ರಿಗೂ ಕೂಡ ತುಂಬಾ ಧನ್ಯವಾದಗಳು ಅಂತ ಹೇಳೋದಕ್ಕೂ ಕೂಡ ಇಷ್ಟಪಡ್ತೀನಿ. ಇವಾಗ ಗೃಹಲಕ್ಷ್ಮಿ ಯೋಜನೆಯ ಹಣ ಜಮಾ ಆಗ್ತಾ ಇಲ್ಲ ಅಂತ ಅತಿ ಹೆಚ್ಚು ಫಲಾನುಭವಿಗಳು ಕೂಡ ಮೆಸೇಜನ್ನು ಮಾಡ್ತಿದ್ದಾರೆ. ಸೊ 2 ಡೇಸ್ ಬ್ಯಾಕಿಂದ ಏನಾಗ್ತಿದೆ ಅಂದರೆ ಗೃಹಲಕ್ಷ್ಮಿ ಹಣ 2000 ಜಮಾ ಆಗಿದೆ ಅಂತ ಫಲಾನುಭವಿಗಳು ಆದಷ್ಟು ಮೆಸೇಜನ್ನು ಕೂಡ ಮಾಡ್ತಾ ಇದ್ದಾರೆ. ಇದು ಅಲ್ಲದೆ ನಿನ್ನೆ ನೈಟು ನನಗೂ ಕೂಡ ಗೃಹಲಕ್ಷ್ಮಿ ಯೋಜನೆ 2000 ಹಣ ಕ್ರೆಡಿಟ್ ಆಗಿದೆ. ಇದು ಬಂದು ಜೂನ್ ತಿಂಗಳ ಹಣ, 11ನೇ ಕಂತಿನ ಹಣ ಎಲ್ಲರ ಖಾತೆಗೂ ಕೂಡ ಕ್ರೆಡಿಟ್ ಆಗ್ತಿರುವಂಥದ್ದು. 4000 ಹಣವನ್ನು ಜಮಾ ಮಾಡ್ತೀವಿ ಅಂತ ಹೇಳಿದ್ರು. ಬಟ್ ಇಲ್ಲಿ 4000 ಹಣವನ್ನು ಜಮಾ ಮಾಡ್ತಿಲ್ಲ, ಕೇವಲ 2000 ಹಣ ಮಾತ್ರ ಜಮಾ ಮಾಡ್ತಿರೋವಂಥದ್ದು. ಕೆಲವರಿಗೆ ಇನ್ನೂ ಕೂಡ ಡೌಟ್ ಬರ್ಬೋದು, ಜೂನ್ ತಿಂಗಳ ಹಣ ಏನೋ ಹಾಕ್ತಿದ್ದಾರೆ ಅಂತ ಹೇಳ್ತಿದ್ದೀರಾ, ಜುಲೈ ತಿಂಗಳ ಹಣವನ್ನು ಯಾವಾಗ ಹಾಕ್ತಾರೆ ಅಂತ ನೀವು ಕೇಳ್ಬೋದು. ಬಟ್ ಇಲ್ಲಿ ಏನಾಗಿದೆ ಅಂತ ಅಂದರೆ ಹಣಕಾಸು ಇಲಾಖೆ ಕೇವಲ ಬಿಡುಗಡೆ ಮಾಡಿರುವಂಥದ್ದು 533 ಕೋಟಿ ರೂಪಾಯಿಗಳು ಮಾತ್ರ. ಇದನ್ನು ಎಷ್ಟು ಫಲಾನುಭವಿಗಳಿಗೆ ಆಗುತ್ತೆ ಅಂತಂದರೆ ಒಂದು ಕಂತಿನ ಹಣವನ್ನು ಜಮಾ ಮಾಡೋದಕ್ಕೆ ಮಾತ್ರ ಆಗುವಂಥದ್ದು. ಅದರಲ್ಲೂ ಕೂಡ ಎಷ್ಟೊಂದು ಫಲಾನುಭವಿಗಳಿಗೆ ಹಣ ಬರುತ್ತೋ ಇಲ್ವೋ ಅನ್ನೋದು ಗೊತ್ತಿಲ್ಲ. ಯಾಕೆ ಅಂತಂದರೆ ಮೊದಲೆಲ್ಲ ಏನಾಗಿತ್ತು ಅಂತಂದರೆ ಪೆಂಡಿಂಗ್ ಹಣ ಏನು ಉಳ್ಕೊಂಡಿದೆ ಮಹಿಳೆಯರಿಗೆ, ಸೊ ಆ ಒಂದು ಪೆಂಡಿಂಗ್ ಹಣದ ಬಗ್ಗೆ ಎಲ್ಲೂ ಕೂಡ ಸರ್ಕಾರ ಮಾತಾಡ್ತಿಲ್ಲ. ಪೆಂಡಿಂಗ್ ಹಣದ ಕತೆ ಏನು ಗೋವಿಂದ ಅಂತಾನೆ ಮಾಡ್ತಾರೋ ಏನೋ ಗೊತ್ತಿಲ್ಲ. ಬಟ್ ಇಲ್ಲಿ ಯಾವ ಒಂದು ನ್ಯೂಸಲ್ಲಿ ಹೇಳೋದಾದರೂ ಕೂಡ 11ನೇ ಕಂತಿನ ಹಣದ ಬಗ್ಗೆ ಮಾತ್ರ ಮಾತಾಡ್ತಾರೆ. ಎಲೆಕ್ಷನ್ಗಿಂತ ಮುಂಚೆ ಏನು ಮಾಡಿದರು, ಪೆಂಡಿಂಗ್ ಹಣವನ್ನು ವೇಗವಾಗಿ ಬಿಡುಗಡೆ ಮಾಡಿದ್ರು. ಸೊ ಖಾತೆಗಳಿಗೆ ಜಮಾ ಕೂಡ ಆಯಿತು. ಬಟ್ ಇವಾಗ ಎಲೆಕ್ಷನ್ ಆದಮೇಲೆ ಉಳ್ಕೊಂಡಿರುವಂತಹ ಪೆಂಡಿಂಗ್ ಹಣವನ್ನು ಜಮಾ ಮಾಡೋದು ಡೌಟ್. ಯಾಕೆ ಅಂತ ಅಂದರೆ ಇಲ್ಲಿ ಒಂದು ಕಂತಿನ ಹಣವನ್ನೇ ಅಂತ ಅಂದರೆ ಇವಾಗ ಮಹಿಳೆಯರು ಎಷ್ಟು ಜನ ಇದ್ದಾರೆ, 1 ಕೋಟಿ 21 ಲಕ್ಷ ಮಹಿಳೆಯರಿಗೆ ಜಮಾ ಮಾಡಬೇಕು ಅಂತ ಅಂದರೆ ಎಷ್ಟು ಹಣ ಬೇಕು ನೀವೇ ಅಂದಾಜು ಲೆಕ್ಕ ಹಾಕ್ಕೊಳ್ಳಿ. ಸೊ 2000 ಹಣ ಅಂತಂದರೆ 1 to double ಹಣ ಬೇಕು. ಅಂಥದ್ರಲ್ಲಿ ಹಣಕಾಸು ಇಲಾಖೆ ಬಿಡುಗಡೆ ಮಾಡಿರುವಂಥದ್ದು 533 ಕೋಟಿ, ಅದರಲ್ಲಿ ಒಂದು ಕಂತಿನ ಹಣ ಮಾತ್ರ 2000 ಜಮಾ ಮಾಡ್ತಾ ಇರುವಂಥದ್ದು. ಜೊತೆಗೆ ಇವಾಗ ಜುಲೈ ತಿಂಗಳ ಹಣವನ್ನು ಯಾವಾಗ ಬಿಡುಗಡೆ ಮಾಡ್ತಾರೆ ಅಂತ ಹೇಳೋದಾದರೆ ಹಬ್ಬ ಆದ ನಂತರ ಈ ಒಂದು ಹಣವನ್ನು ಬಿಡುಗಡೆ ಮಾಡ್ಬೋದು ಅಂತ ಅಂದ್ಕೊಂಡಿದ್ದೀವಿ. ಇಲ್ಲಿ ಮೇಯ್ನ್ ಬಂದು ಹಣಕಾಸು ಇಲಾಖೆ ಹಣವನ್ನು ಬಿಡುಗಡೆ ಮಾಡಿದ್ರೆ ಮಾತ್ರ ನಿಮಗೆ ಹಣ ಸಿಗುವಂಥದ್ದು. ಒಂದು ವೇಳೆ ಅವರೇನಾದರೂ ಬಿಡುಗಡೆ ಮಾಡೋದು ತಡ ಆಯಿತು ಅಂತ ಅಂದರೆ ನಿಮಗೆ ಹಣ ಸಿಗೋದಿಲ್ಲ ಅಂತಲೇ ಹೇಳ್ಬೋದು. ಸೊ ಅವರು ಹಣ ಹಾಕೋವರೆಗೂ ಕೂಡ ಸರ್ಕಾರ ಕಾಯಲೇಬೇಕಾಗತ್ತೆ. ಇವಾಗ ಬಿಡುಗಡೆ ಮಾಡಿರೋದ್ರಲ್ಲಿ 2000 ಹಣವನ್ನು ಬಿಡುಗಡೆ ಮಾಡ್ತಿರೋ ಅಂಥದ್ದು. Then next ಹಬ್ಬ ಆದಮೇಲೆ ಹಣಕಾಸು ಇಲಾಖೆ ಹಣವನ್ನು ಬಿಡುಗಡೆ ಮಾಡಿದ್ರೆ ನೆಕ್ಸ್ಟು ನಿಮಗೆ ಏನಾಗುತ್ತೆ ಅಂತ ಅಂದರೆ 12ನೇ ಕಂತಿನ ಹಣವನ್ನು ಬಿಡುಗಡೆ ಮಾಡ್ತಾರೆ ಅಂತಲೇ ಹೇಳ್ಬೋದು. ಸೊ ಇವಾಗ ಮೇಯ್ನ್ ಬಂದುಬಿಟ್ಟು ಜೂನ್ ತಿಂಗಳ ಹಣ 11ನೇ ಕಂತಿನ ಹಣ ಮಾತ್ರ ಬಿಡುಗಡೆ ಆಗ್ತಿರೋ ಅಂಥದ್ದು ಅಂತಲೇ ಹೇಳ್ಬೋದು. ಇದ್ರ ಜೊತೆಗೆ ವಿತ್ ಪ್ರೂಫು ಕೂಡ ನಿಮಗೆ ತಿಳಿಸ್ಕೊಡ್ತೀನಿ. ಯಾಕೆ ಅಂತಂದರೆ ನಿನ್ನೆ ನೈಟ್ 11:38 ಅನಿಸುತ್ತೆ, ನೈಟು ಅಷ್ಟು ಹೊತ್ತಿನಲ್ಲಿ ನನಗೆ ಮೆಸೇಜ್ ಬಂದಿರುವಂಥದ್ದು, ಕ್ರೆಡಿಟ್ ಆಗಿರುವಂಥದ್ದು. ಸೊ ಅದನ್ನು ಕೂಡ ನಿಮಗೆ ಸ್ಕ್ರೀನ್ ಮೇಲೆ ಡಿಸ್ಪ್ಲೇಯಲ್ಲಿ ತೋರಿಸ್ತೀನಿ ನೋಡಿ, ನಿಮಗೇನೆ ಕನ್ಫರ್ಮ್ ಆಗುತ್ತೆ, ಓಕೆ ಹಣ ಬರ್ತಾ ಇದೆ ಅಂತ. ಹಣ ಬಂದಿರೋರ್ಗೇನೋ ಹಣ ಬಂದಿದೆ ಅಂತ ತುಂಬ ಫಲಾನುಭವಿಗಳು ಇವಾಗ ಇತ್ತೀಚಿನ 2 ಡೇಸ್ ಬ್ಯಾಕಿಂದ ಕೂಡ ಮೆಸೇಜನ್ನು ಮಾಡ್ತಿದ್ದಾರೆ. ಇನ್ನು ಕೆಲವರಿಗೆ ಯಾರಿಗೆಲ್ಲ ಬಂದಿಲ್ಲ, ಸೊ ಅಂಥವ್ರಿಗೆ ಈ ಒಂದು ಡೌಟ್ ಇದ್ದೇ ಇರುತ್ತೆ. ಯಾಕೆ ಅಂತಂದರೆ ಇನ್ನೊಬ್ಬರಿಗೆ ಬಂದಿರುತ್ತೆ, ನಮಗೆ ಬಂದಿಲ್ಲ ಅಂತ ಅಂದರೆ ಡೌಟ್ ಬರುವಂಥದ್ದು ಸಹಜ. ಸೊ ಹಾಗಾಗಿ ಯಾರೂ ಕೂಡ ತಲೆ ಕೆಡಿಸ್ಕೋಬೇಡಿ. ಹಣ ಏನಿದೆ, ಸೊ 2000 ಹಣ ಹಬ್ಬದ ಒಳಗಡೆ ಎಲ್ರಿಗೂ ಕೂಡ ಜಮಾ ಮಾಡ್ತೀವಿ ಅಂತ ಹೇಳಿದ್ದಾರೆ, ತಲೆ ಕೆಡಿಸ್ಕೋಬೇಡಿ. ರೆಗ್ಯುಲರಾಗಿ ಏನೂ ಪ್ರಾಬ್ಲಮ್ ಇಲ್ದಲೆ ಯಾರಿಗೆಲ್ಲ ಹಣ ಬರ್ತಿತ್ತು, ಸೊ ಅಂಥವ್ರಿಗೆ ಕನ್ಫರ್ಮಾಗಿ ಹಣ ಬಂದೇ ಬರುತ್ತೆ. ಏನಾದರೂ ಪ್ರಾಬ್ಲಮ್ ಇದ್ದರೆ ಸೊ ನೀವು ಮೊದಲು ಹೋಗ್ಬಿಟ್ಟು ಮಹಿಳಾ ಹಾಗೂ ಮಕ್ಕಳ ಅಭಿವೃದ್ಧಿ ಕಲ್ಯಾಣ ಇಲಾಖೆಯಲ್ಲಿ ನಿಮ್ಮ ಪ್ರಾಬ್ಲಮನ್ನು ಸಾಲ್ವ್ ಮಾಡ್ಕೊಳ್ಳಿ. ಆ ನಂತರ ನಿಮ್ಮ ಖಾತೆಗಳಿಗೂ ಕೂಡ ಹಣ ಬರುತ್ತೆ. ಸೊ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ.